ಇವತ್ತು ಮೂರನೇ ನಾಮಪತ್ರವನ್ನು ಸಲ್ಲಿಸ್ತಾರೆ ಡಾಕ್ಟರ್ k sudhakar. ದೇವನಹಳ್ಳಿ ಏರ್ಪೋರ್ಟ್ನಿಂದ ಕೆಂಪೇಗೌಡ ಪ್ರತಿಮೆಗೆ ಪುಷ್ಪ ನಮನವನ್ನು ಸಲ್ಲಿಸ್ತಾರೆ. ಕೆಂಪೇಗೌಡ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಈಗಾಗಲೇ sudhakar ತಮ್ಮ ನಮನವನ್ನು ಸಲ್ಲಿಸಿದ್ದಾರೆ. ಪುಷ್ಪ ನಮನ ಸಲ್ಲಿಸಿ ಚಿಕ್ಕಬಳ್ಳಾಪುರಕ್ಕೆ ಡಾಕ್ಟರ್ k sudhakar ತೆರಳಿದ್ದಾರೆ. ಇವತ್ತು ಮೂರನೇ ನಾಮಪತ್ರವನ್ನು ಸಲ್ಲಿಸ್ತಾರೆ. ಕೆಂಪೇಗೌಡ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಮನ ಸಲ್ಲಿಸಿದ್ದಾರೆ ಡಾಕ್ಟರ್ k sudhakar. ಪುಷ್ಪ ನಮನ ಸಲ್ಲಿಸಿ ಅಲ್ಲಿಂದ ಚಿಕ್ಕಬಳ್ಳಾಪುರಕ್ಕೆ ಈಗಾಗಲೇ ಡಾಕ್ಟರ್ k sudhakar ತೆರಳಿದ್ದಾರೆ. ಇವತ್ತು ಜನಶಕ್ತಿ ಪ್ರದರ್ಶನದೊಂದಿಗೆ ಮೂರನೇ ನಾಮಪತ್ರವನ್ನು ಡಾಕ್ಟರ್ k sudhakar ಸಲ್ಲಿಸ್ತಾ ಇದ್ದಾರೆ. ನಾಮಪತ್ರ ಸಲ್ಲಿಕೆ ಹಿನ್ನೆಲೆಯಲ್ಲಿ ದೇವನಹಳ್ಳಿ ಏರ್ಪೋರ್ಟ್ ಕೆಂಪೇಗೌಡ ಪ್ರತಿಮೆಗೆ ಪುಷ್ಪ ನಮನವನ್ನು ಸಲ್ಲಿಸಿದ್ದಾರೆ. ದೃಶ್ಯದಲ್ಲಿ ಇದೀಗ ಗಮನಿಸ್ತಾ ಇದ್ದೀರಿ ಡಾಕ್ಟರ್ k sudhakar ತೆರಳ್ತಾ ಇರುವಂತಹ ದೃಶ್ಯವನ್ನ. ಕೆಂಪೇಗೌಡ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಮನವನ್ನು ಸಲ್ಲಿಸಿದ್ದಾರೆ ಡಾಕ್ಟರ್ k sudhakar. ಬೆಳಗ್ಗೆ 8:30ಕ್ಕೆ ಕೆಂಪೇಗೌಡ ಪ್ರತಿಮೆಗೆ ಮಾಜಿ ಶಾಸಕ ಪಿಳ್ಳ ಮುನಿಶಾಮಪ್ಪ ಜೊತೆ ಪುಷ್ಪ ನಮನವನ್ನು ಸಲ್ಲಿಸಿದ್ದಾರೆ. ನಂತರ ಚಿಕ್ಕಬಳ್ಳಾಪುರಕ್ಕೆ ಪ್ರಯಾಣ ಮಾಡಿದ್ದಾರೆ. ಅಲ್ಲಿ ಜನಶಕ್ತಿ ಪ್ರದರ್ಶನದೊಂದಿಗೆ ಶಕ್ತಿ ಪ್ರದರ್ಶನ ಮಾಡಿ ನಾಮಪತ್ರ ಸಲ್ಲಿಕೆಯನ್ನ ಮಾಡ್ತಾರೆ.
ನಮ್ಮ ರಾಜ್ಯದ ಹೆಮ್ಮೆಯ ನಾಡಪ್ರಭು ಕೆಂಪೇಗೌಡರು ಆಡಳಿತ ಕ್ಷೇತ್ರಕ್ಕೆ ಒಂದು ಆದರ್ಶ, ಆದರ್ಶ ವ್ಯಕ್ತಿತ್ವ, ಆದರ್ಶ ನಾಯಕತ್ವ. ಅವತ್ತಿನ ಕಾಲಘಟ್ಟದಲ್ಲೇನೆ ಪ್ರತಿಯೊಂದು ಸಮುದಾಯ, ಪ್ರತಿಯೊಂದು ಬಲಹೀನ ವರ್ಗಗಳನ್ನ ಇವತ್ತು ಅವರಿಗೆ ಬಲ ಕೊಡುವಂತ ಕೆಲಸ ಅಂದೇ ಮಾಡಿದ್ದಾರೆ. ಸಾಮರಸ್ಯವನ್ನ ಮತ್ತು ಇಡೀ ಪ್ರಕೃತಿಯನ್ನ ಉಳಿಸುವಂತ ಕೆಲಸ ಮಾಡಿದ್ದಾರೆ. ಖಂಡಿತವಾಗಿಯೂ ಕೂಡ ಇಡೀ ಕ್ಷೇತ್ರಾದ್ಯಂತ ಬಹಳ ಜನರು ಬರೋ ನಿರೀಕ್ಷೆ ಇದೆ.
ಸರ್, ಈಗ ನಿಮ್ಮದೇ ಅವಧಿಯಲ್ಲಿ ಮಾಡಿದಂಥ ಸ್ಟ್ಯಾಚ್ಯೂ ಇದು. ಈಗ ಇನ್ನೂ ಕಾಮಗಾರಿ ತುಂಬ ಪೆಂಡಿಂಗ್ ಇದೆ, ಇದ್ರ ಬಗ್ಗೆ.
ನಾವು ಬಹಳಷ್ಟು ಶ್ರಮಪಟ್ಟು ನಮ್ಮೆಲ್ಲ ಸಚಿವ ಸಂಪುಟದ ಸಹೋದ್ಯೋಗಿಗಳು, ಅಂದಿನ ಮುಖ್ಯಮಂತ್ರಿಗಳು, ನಾವು ಇದನ್ನ ಒಂದು ಪ್ರವಾಸ ತಾಣ ಮಾಡುವಂಥ ರೀತಿಯಲ್ಲಿ ಕೆಂಪೇಗೌಡರು ಅಂತಾರಾಷ್ಟ್ರೀಯ, ರಾಷ್ಟ್ರೀಯ, ಬೇರೆ ಬೇರೆ ರಾಜ್ಯಗಳಿಂದ ಬರುವಂತಹ ಯಾತ್ರಿಕರು ಇವತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇಲ್ಲೇ ಇದೆ, ಎದುರಲ್ಲೇ ಇದೆ. ಅಲ್ಲಿ ಇಳಿದು ಬರ್ತಕ್ಕಂಥವ್ರು, ಬೆಂಗಳೂರಿಗೆ ಬರುವಂಥ ಪ್ರತಿಯೊಬ್ಬರೂ ಕೂಡ ಕೆಂಪೇಗೌಡರ ಸ್ಟ್ಯಾಚ್ಯೂವನ್ನು ನೋಡಿ ಇದರ ಹಿನ್ನೆಲೆಯನ್ನು ತಿಳ್ಕೊಂಡು ಹೋಗಬೇಕು ಅನ್ನೋ ವಿಷಯದಲ್ಲಿ ನಾವು ಮಾಡಿದ್ವಿ. ಆದರೆ ನಾವು ಎಲ್ಲಿಗೆ ಈ ಕಾಮಗಾರಿಯನ್ನು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.